ನೋಡ್ರಿ ಹೆಂಗ್ ಆಡ್ತಾನೆ.
ಓಡಲೇ.
ನಮಸ್ತೆ ಕರ್ನಾಟಕ.
ನಾವಿವಾಗ ಹರಿದ್ವಾರ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಇವಾಗ ಇಲ್ಲೇ ಕರ್ನಾಟಕ ಧರ್ಮಶಾಲಾ ಅಂತ ಒಂದು ಹೋಟೆಲ್ ಐತಿ. ಹೋಟೆಲ್ ಅಂದ್ರೆ ಹಾಸ್ಟೆಲ್ ಥರ ಅದು. ಅಲ್ಲಿಗೆ ಹೋಗಿ ಸ್ಟೇ ಆಗಬೇಕು. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಐತಿ. ಯಾರ ಬಂದರು ಡೆಲ್ಲಿಂದ ಹರಿದ್ವಾರ್ಗೆ ಬುಕ್ ಮಾಡ್ಕೊಂಡ ಬರ್ರಿ. ಜನರಲ್ ಅಂತೂ ಯಾರು ಬರಕ್ಕೆ ಹೋಗ್ಬೇಡ್ರಿ. ಮುಕ್ಕಳರ ರಶ್ಶು ಅಂದ್ರೆ ರಶ್ಶು. ವಿಡಿಯೋ ಹಾಕ್ತೀನಿ ನಾನು, ಯಾವ ಥರ ರಶ್ ಇರುತ್ತಂತ ವಿಡಿಯೋ ಹಾಕ್ತೀನಿ ನೋಡ.
ಅವ್ವ ಅಯ್ಯೋ ಅಪ್ಪಲ್ಲ ಅವಲ್ಲ ಅವಲ್ಲ.
ಏ, ಇಲ್ಲದ್ರೆ ಹಾಸ್ಪಿಟ್ಲಿಗೆ ಹೋಗಮ್ಮ ಬಾ.
ಅಯ್ಯೋ, ನನ್ನ ಕೈಲಾಯ್ತಾ ಇಲ್ಲ.
ಹಾಸ್ಪಿಟ್ಲಿಗೆ ಹೋಗಮ್ಮ ಬಾ.
ಅಪ್ಪ, ಅಯ್ಯಪ್ಪ.
ಬೇಡ ಅಂತಾನಲ್ಲ.
ಅಣ್ಣ, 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 ನನ್ನ ಕೈಲಾಯ್ತಾ ಇಲ್ಲ ಅಣ್ಣ.
ಏ, ಆಯ್ತು.
ನೋಡಿದ್ರಲ್ಲ ಯಾವ ರೇಂಜಿಗೆ ರಶ್ ಇರುತ್ತಂತ. ಹೆವಿ ರಶ್ ಅಂದ್ರೆ ರಶ್ ಇರ್ತೈತಿ. ಬರೋದಾದ್ರೆ ಬುಕ್ ಮಾಡ್ಕೊಂಡ ಬರ್ರಿ, ಜಾಸ್ತಿ ಅಮೌಂಟ್ ಏನು ಹೋಗಲ್ಲ, ಬುಕ್ ಮಾಡ್ಕೊಂಡ ಬರ್ರಿ, ಏನು ತೊಂದರೆ ಇಲ್ಲ. ಆಮೇಲೆ ಇಲ್ಲೆಲ್ಲ ಆಟೋಗಳಿಗೆ ಹೆವಿ ಬಾರ್ಗಿಂಗ್ ಮಾಡಬೇಕು. ಜಾಸ್ತಿ ಬಾರ್ಗಿಂಗ್ ಮಾಡಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಐವತ್ತು ರೂಪಾಯಿ ಕೇಳಲ್ಲ, ನೂರ ಐವತ್ತು ಇನ್ನೂರು ರೂಪಾಯಿ ಕೇಳ್ತಾರೆ.
ಇಪ್ಪತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹಾಕವ್ರೆ, ಎಲ್ಲಿ ನಾವು ಬಡವ್ರು ತಗೊಂಬರೋದು?
ಹರಿದ್ವಾರ್ನ ಚಾರ್ಧಾಮ್ ಯಾತ್ರಾ ಮಹಾದ್ವಾರ ಅಂತ ಕರೀತಾರೆ. ಚಾರ್ಧಾಮ್ ಯಾತ್ರಾ ಅಂದರೆ ಗಂಗೋತ್ರಿ, ಯಮುನೋತ್ರಿ, ಕೇದಾರ್ನಾಥ್, ಬದ್ರಿನಾಥ್ ಇವಕ್ಕೆಲ್ಲ ಹೋಗ್ಬೇಕಂದ್ರೆ ಎಂಟ್ರೆನ್ಸು ಹರಿದ್ವಾರ ಅಂತ. ಹರಿದ್ವಾರಿಂದನೇ ಸ್ಟಾರ್ಟ್ ಆಗೋದು ಇವಕ್ಕೆಲ್ಲ ಹೋಗೋದು. ಹರಿದ್ವಾರಲ್ಲಿ ಏನೇನಿದೆ ಏನೇನಿಲ್ಲ, ಹರಿದ್ವಾರ ಯಾವುದಕ್ಕೆ ಫೇಮಸ್ಸು ಎಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ವಿಡಿಯೋ ಫುಲ್ ಲಾಸ್ಟ್ ತನಕ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ಇದು ಕರ್ನಾಟಕ ಧರ್ಮಶಾಲಾ ಅಂತ. ಇಲ್ಲಿ ಕಡಿಮೆ ರೇಟಿಗೆ ರೂಮೆಲ್ಲ ಸಿಗ್ತಾವು. ಬಂದ್ರೆ ಇಲ್ಲೇ ಸ್ಟೇ ಆಗಕ್ಕೆ ನೋಡಿರಿ. ಇದು ದೂರ ಏನಿಲ್ಲ, ರೈಲ್ವೆ ಸ್ಟೇಷನಿಂದ ಒಂದು ಐದುನೂರು ಮೀಟ್ರ್ ಆಗುತ್ತೆ ಅಷ್ಟೇ, ದೂರ ಏನಿಲ್ಲ. ಪರ ಇವರು ಕನ್ನಡದವ್ರು, ಇಲ್ಲಿರೋರು ಕನ್ನಡದವ್ರು ಅದಾರ, ಚೆನ್ನಾಗಿ ಮಾತಾಡಿಸ್ತಾರೆ, ಪರವಾಗಿಲ್ಲ ರೂಮೆಲ್ಲ. ಫಸ್ಟು ಫ್ರೆಶ್ ಅಪ್ ಆಗೋನು, ಆಮೇಲೆ ಗಂಗಾ ನದಿ ಹತ್ರ ಹೋಗೋನು, ತೋರಿಸ್ತೇನೆ ನಿಮಗೆ ಗಂಗಾ ನದಿ ಹೆಂಗಿರುತ್ತಂತ. ಇಲ್ಲಿ ಹರಿತಾ ಇರೋದೇ ಗಂಗಾ ನದಿ. ಇಲ್ಲಿ ಎಲ್ಲರೂ ಮುಳುಗಿ ಮುಳುಗಿ ಹೇಳಾಕೊಂತಾರ. ಯಾಕಂದ್ರೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ನಿಮ್ಮ ಪಾಪ
ಯಾರು ಇವರೆಲ್ಲ?
ಪಾಪ ಎಲ್ಲ ಹೋಯ್ತು ಅಂತ ಪುರಾಣಗಳಲ್ಲೆಲ್ಲ ಹೇಳ್ತಾರೆ. ಆ ಥರ ನಂಬಿಕೆ ಐತಿ, ಅದು ನಿಮಗೂ ಗೊತ್ತಿರುತ್ತೆ. ಆದರೆ ಇದು ಗಂಗಾ ನದಿ ಹರಿಯೋದಕ್ಕಷ್ಟ ಫೇಮಸ್ ಅಂತ ಏನು ಆಗಿಲ್ಲ ಈ ಪ್ಲೇಸು. ಈ ಈ ಪ್ಲೇಸಿಗೆ ಬ್ರಹ್ಮಕುಂಡ ಅಥವಾ ಅರ್ಕಿ ಪೌರಿ ಅಂತ ಕರೀತಾರೆ. ಯಾಕಿಷ್ಟು ಫೇಮಸ್ ಅಂದ್ರೆ ಇದು ಸಮುದ್ರ ಮಂಥನ ಆಗಿದ್ದು ಎಲ್ರಿಗೂ ಗೊತ್ತಿರುತ್ತೆ. ಸಮುದ್ರ ಮಂಥನದಲ್ಲಿ ಉದ್ಭವವಾದ ಅಮೃತನ ಗರುಡ ತಗೊಂಡೋಗ್ಬೇಕಾದ್ರೆ ಗರುಡ ಕಳಸದಿಂದ ಅಮೃತ ನಾಲ್ಕು ಹನಿ ಕೆಳಗಡೆ ಬೀಳುತ್ತೆ. ಆ ಕೆಳಗಡೆ ಬಿದ್ದಿದ್ದ ನಾಲ್ಕು ಹನಿಯಲ್ಲಿ ಒಂದು ಹನಿ ಈ ಬ್ರಹ್ಮಕುಂಡದಲ್ಲಿ ಬೀಳುತ್ತೆ. ಆದ್ದರಿಂದ ಈ ಹರಿದ್ವಾರಲ್ಲಿರೋ ಬ್ರಹ್ಮಕುಂಡ ಅಥವಾ ಹರ್ಕಿ ಪೌರಿ ಇದು ಫೇಮಸ್ ಆಗಿರೋದು. ಆಮೇಲೆ ಇಲ್ಲಿ ದಿನಾಲೂ ಏಳು ಗಂಟೆಗೆ ಇಲ್ಲ ಹಾಂ ಏಳು ಗಂಟೆ ಏಳುವರೆಗೆ ಗಂಗಾ ಆರತಿ ಇರುತ್ತೆ. ಅದಕ್ಕೂ ಫೇಮಸ್ ಇದು ಹರಿದ್ವಾರ. ಹರಿದ್ವಾರಲ್ಲಿ ಗಂಗಾ ಆರತಿನೇ ಫೇಮಸ್ಸು.
ಗಂಗಾ ಆರತಿ ನಡೆಯೋ ಪ್ಲೇಸ್ ಇದೇನೆ. ಸಂಜೆ ಬರ್ತೀವಿ, ಗಂಗಾ ಆರತಿ ತೋರಿಸ್ತೀನಿ. ಎಷ್ಟು ಜನ ಅದಾರ ಇಲ್ಲಿ ಇವಾಗ, ಇಷ್ಟ ಅದಾರೆ. ಇನ್ ಸಂಜೆ ಅಂದ್ರೆ ಮುಗ್ದ ಹೋಯ್ತು. ಇಲ್ಲೆಲ್ಲಿ ನಿಲ್ಲಕ್ಕೂ ಜಾಗ ಇರಲ್ಲ, ಎಂತದಿಲ್ಲ. ಎಲ್ಲಿ ನೋಡಿದ್ರು ಜನ ಜನ ಜನ, ಬರೀ ಜನನೇ ಕಾಣ್ತಾರೆ. ಇವತ್ತು ಮೋಸ್ಟ್ಲಿ ಏನೋ ಹಬ್ಬ, ಅವ್ರದ್ದೇನೋ ಹಬ್ಬ ಇರ್ಬೋದೇನೋ ಅನ್ಸುತ್ತೆ, ಅದಕ್ಕೆ ಇಷ್ಟೊಂದು ಜನ ಸೇರ್ಕೊಂಡಾರೆ. ಆ ಗಂಗಾ ನೀರ್ ನೋಡಿದ್ರಂತರೂ ಅದ್ರಾಗ ಕಾಲ್ ಇಡಕ್ಕೆ ಮನ್ಸ್ ಬರ್ತಿಲ್ಲ. ಇನ್ನ ಸ್ನಾನ ಮಾಡಿಲ್ಲ ನಾವು, ಎರಡು ಅವರಿಂದ ಹಂಗೇ ಓಡಾಡ್ತಿದೀವಿ. ಹೋ, ಈ ತರ ಅಂತೂ ಯಾರು ಮಾಡಕ್ ಹೋಗ್ಬೇಡ್ರಿ. ಅಲ್ಲಿಂದ ಹಾರೋದು ಇಲ್ಲಿಂದ ಹಾರೋದು, ಕರೆಕ್ಟಾಗಿ ಇಳೋದು ಜಳಕ ಮಾಡ್ರಿ. ಅಲ್ಲಿ ಇಲ್ಲಿ ಏನಾರ ಮಾಡ್ಕೊಂಡು ಇಟ್ಕೊಂಡಿರಿ ಮತ್ತೆ. ಹ್ಞೂ, ಜನ ಎಷ್ಟು ಅದಾರ ನೋಡಿಲ್ಲಿ. ಹೌ, ಇನ್ನ ಗಂಗಾ ಆರತಿ ಟೈಮ್ ಅಲ್ಲ ಇದು, ಜನ ಸಾಗರ. ಅದು ಎಲ್ಲಿನಿಂದ ಬಂದವು ಏನು ಯಪ್ಪೋ. ನೋಡ್ರಿ ಹೆಂಗ ಆಡ್ತಾನೆ. ಈ ತರ ಅಂತ ಮಾಡಕ್ ಹೋಗ್ಬೇಡ್ರಿ ಹೇಳಿ. ಏಯ್ ಸುಮ್ನಿರಲ್ಲೇ, ಏನೋ ಹೇಳಕ್ ಹೋಗ್ಬೇಡ. ಹ್ಞೂ, ಹೆಂಗ ಆಡ್ತಾವಲ್ಲೇ ಅವು, ಎಲ್ಲಾರ ಬಡ್ಸ್ಕೊಂಡ್ ಹಿಡ್ಕೊಂಡ್ ಸಾತ್ಗಿರ್ತಾವು. ಹ್ಞೂ, ಗಂಗಾ ಆರತಿ ಇನ್ನೇನ್ ಸ್ಟಾರ್ಟ್ ಆಗುತ್ತಂತೆ, ಇನ್ನೊಂದು ಅರ್ಧ ಗಂಟೆ ಐತೆ. ಗಂಗೆ ಸ್ನಾನ ಮಾಡಿ ರೆಡಿ ಆದ್ವಿ, ಇವಾಗ ಹೋಗ್ಬೇಕು. ಗಂಗಾ ಆರತಿ ತೋರಿಸ್ತೀನಿ ನಿಮಗೆ ಹೋಗಿ. ಸ್ವಲ್ಪ ಬೇಗ ಬೇಗನೆ ಹೋಗ್ಬೇಕು, ಯಾಕಂದ್ರೆ ಆಲ್ರೆಡಿ ಬೇಗ ಸ್ಟಾರ್ಟ್ ಆಗುತ್ತೆ. ಟೈಮ್ ಇಲ್ಲ, ಎಂಥದಿಲ್ಲ. ನಮ್ದು ಗಂಗೆ ಸ್ನಾನ ಮಾಡೋದೇ ಲೇಟ್ ಆಗ್ಬಿಡ್ತು. ನಾಲ್ಕು ಅವರ್ ಯೋಚನೆ ಮಾಡೀವಿ, ನಾಲ್ಕು ಅವರ್ ಯೋಚನೆ ಮಾಡೀವಿ ಗಂಗೆಯಲ್ಲಿ ಹೆಂಗ್ ಬೀಳೋದು ಹೆಂಗ್ ಬೀಳೋದು ಅಂತ. ಅಂತ ಇಂತ ಲಾಸ್ಟಿಗೂ ಬಿದ್ದು ಎದ್ದು ಬಂದ್ವಿ ಅತ್ತಗೆ.
ಆಲ್ರೆಡಿ ಲೇಟ್ ಆಗೋಯ್ತು ಗಂಗಾ ಹೋಗ್ಬೇಕು ಇವಾಗ.
ಲೇಟ್ ಆಗಿದೆ ಅಂದ್ಕೊಂಡು ಓಡ್ಕೊಂಡು ಓಡ್ಕೊಂಡು ಬಂದ್ರೆ ಇಲ್ಲಿ ನೋಡಿದ್ರೆ ಇನ್ನೂ ಗಂಗಾ ಆರತಿ ಸ್ಟಾರ್ಟೇ ಮಾಡಿಲ್ಲ. ಇನ್ನೂ ಒಂದು ಕಾಲು ಗಂಟೆ ಏನೋ ಆಗುತ್ತಂತೆ. ಎಷ್ಟೊಂದು ಜನ ಬಂದಾರ ನೋಡ್ರಿ ಅಲ್ಲಿ ಗಂಗಾ ಆರತಿಗೆ. ಇಲ್ಲಿ ಗಂಗಾರತಿ ಅಪೋಸಿಟ್ ಸೈಡಿಂದ ನೋಡ್ಬೇಕಂದ್ರೆ ಐದು ಗಂಟೆ, ನಾಲ್ಕೂವರೆ ಐದು ಗಂಟೆಯಿಂದನೇ ಬಂದು ಕುತ್ಕೊಂಡಿರ್ತಾರೆ ಜಾಗ ಹಿಡ್ಕೊಂಡು. ಅಷ್ಟ್ರ ಒಳಗೆ ಬಂದ್ರೆ ನಿಮಗೆ ಕರೆಕ್ಟಾಗಿ ಅಪೋಸಿಟ್ ಕುತ್ಕೊಂಡು ನೋಡಿದ್ರೆ ಕರೆಕ್ಟಾಗಿ ಕಾಣ್ತದೆ ಗಂಗಾರತಿ. ಲೈಟಾಗಿ ಮಳೆನೂ ಸ್ಟಾರ್ಟ್ ಆಗೈತೆ, ಇನ್ನೇನು ಸ್ಟಾರ್ಟ್ ಆಗುತ್ತೆ ನೋಡ್ರಿ ಗಂಗಾರತಿ.